ಎಲ್ಲರೂ ಬರ್ರಿ, ಗೌಡ್ರು ಬರ್ರಿ. ನೀವು ಹಾಗೆ ಏನು ಬೇಕು ತಗೋರಿ. ಮತ್ತೆ ನೀವು ಹೋಗಿ ಬರ್ತಾನೆ ಎದಕ್ಕೂ ಹೆಸ್ಬೇಡ್ರಿ. ಹಾಂ, ಆನಂದ ಉಂಡು ಆನಂದ ಇರುದು.
ಎದಕ್ಕೂ ನಾಚಬೇಡ್ರಿ.
ನಟ ನೀವು ಉಣಲ್ಲ.
ಎಲ್ರಿ ನಮ್ಮದು ಶನಿವಾರ ಒಂದತ್ತ ಬಂತು ಬಂತು.
ನಮ್ಮಂದ್ರಿ.
ಹ್ಞೂ, ಬಂತು ನಾವು. ಈ ಕಡೆ ನೋಡ್ರಿ ಸಂಗಮೇಶ್ ಅವ್ರ. ಜೈ ಚಾಮುಂಡೇಶ್ವರಿ, ಜೈ ಸಂಗಮೇಶ. ಹಾಂ, ಕಿಣಗಿ ಸಾವ್ಕಾರ ನೋಡ್ರಿ, ಹಣ್ಣು ಹಣ್ಣು ಕಿಣಗಿ ಅವ್ರೆ. ರೈಟ್. ಓಂ ಬಾಮ ರಾಮ ಶ್ಯಾಮ. ಜೈ ಶ್ರೀರಾಮ, ಜೈ ಶ್ರೀಶೈಲ ಮಲ್ಲಿಕಾರ್ಜುನಾಯ ನಮಃ. ಓಂ ಗುರುವೇ ಗುರುಪಾದೇ ನಮಃ. ಓಂ ಅಣ್ಣಪ್ಪ ಸ್ವಾಮಿನೇ ನಮಃ. ಸಚ್ಚಿದಾನಂದ ಗುರುಜಿ, ಸಚ್ಚಿದಾನಂದ ಗುರುಜಿ. ಬಡತನದ ಮನಿಯೊಳಗೆ ಲಾಡು ಲಾಡು ಲಾಡು.
ಆ ಕಡೆ ಕಿಣಿಗೆ ಅವ್ರದ್ದು.
ಎಲ್ಲಾರು ಕಿಣಿಗಿ ಸಾಕಾರ ಮಾಡೀನಿ ಕಿಣಿಗಿಯವರು.
ಮಧ್ಯಾಹ್ನ 2 3 ದಿವಸ ಮಾತಾಡಿ.
ಚಪಾತಿ ಕೊಡ್ರಿ.
ಚಪಾತಿ.
ನೋಡ್ರಿ ಅರ್ಧ.
ಓ, ನೀವು ಊಟ ಮಾಡ್ರಿ.
ರಾಮ ಶ್ಯಾಮ. ಏ ಇಲ್ರಿ, ನಮ್ಮ ಶನಿವಾರ ಅದು ಒಂದತ್ತು.
ಇದು ತೋರಿ, ಉಂಡಿ ಚಲೋ.
ಒಪ್ಪತ್ತು.
ಉಂಡಿ ಕರ್ನಾಟಕ ಭಾರಿ ಮತ್ತೆ ನೋಡಿ.
ಏ ಕರ್ದನ್ ತೊಗೊಂಡೀನಿ.
ತೋರಿ ತೋರಿ, 70.
ನೋಡ್ರ, ತೆಗೆದು ಬಿಡ್ಲನ್ರಿ.
ಬಿಡ್ ತೋರಿ, ಅಲ್ಲಿ ತೋರಿ.
ಫುಲ್ ಕ್ಲೋಸ್ ಅಪ್ನ್ಯಾಗ ತಗೋತೀವಿ.
ಅಂಜಿಗೆ ಬರಂಗ ತೆಗಿಬೇಡ್ರಿ.
ರಾಮ ಭಾಮ ಶ್ಯಾಮ ಸಂಗಮೇಶಾಯ ನಮಃ.
ಜರ ತೋರಿ ಸಾಬ್ರಿ, ಯಾರು ತುತ್ತು ಆತದ.
ಏನು ತಿನ್ನಾಕತ್ತೀರಿ ಸಹಿತ ಅಂತ ಹಿಡಿದೀವಿ. ಹಾಂ, ರುದ್ರೇಶ ಸ್ವಾಮಿಗಳು.
ಚಾಲು ಅದ ನೋಡೋದು.
ಫಾರ್ಟಿ ಎಷ್ಟು? ಹ್ಞೂ, 1 ನಿಮಿಷ 13 ಸೆಕೆಂಡ್ ಆಯ್ತು ನೋಡಿ. ಏ, 4 ನಿಮಿಷ, 4 ನಿಮಿಷ 13.
ಒಂದು ರೊಟ್ಟಿ ತರಿ.
ಜೈ ಗಂಗಾಧರಾಯ ನಮಃ.
ಬಾ ನಡ್ಡ.
ಓನ್ಲಿ ಉಳ್ಳಾಗಡ್ಡಿ ಚಪಾತಿ, ಪಲ್ಯ ಇಲ್ಲ, ಪಲ್ಯ ಇಲ್ಲ.
ಕಂಡಬಿಟ್ಟಿ ಅದ್ರಿ ಇದು. ಎಂಟದಿಂದ ಬುತ್ತಿದ ಇದ್ರೊಳಗ. ಹಾಂ, ಏನ?
4 ಮಂದಿ ಒಳಗೆ ಮುಗಿತಿರೋದು. ಹೊಳೆ ಬರ್ತದೆ.
ಭಾರಿ ಬರ್ತಪ್ಪ, ಇನ್ನ ಕಂಡಬಿಟ್ಟಿ ಚಪಾತಿ ಅಲ್ಲ.
ಸೆಕೆಂಡ್ ಇನ್ನಿಂಗ್ ಸ್ಟಾರ್ಟ್ ಆಯ್ತು ನೋಡಿ, ಚಲೋ ಆಯ್ತು ನೋಡ್ರಿ ಮತ್ತೆ.
ಹೊಳೆ ಬರಲ್ಲ ತೋರಿ.
ಬೆಲ್ಲ ಹಾಕ್ರಿ ಏನಿದ್ರಾಗ? ಬೆಲ್ಲ ಹಾಕಿ ಸ್ವೀಟ್ ಇದ್ರ. ಹಾಂ.
ಯಾರೇ ಸಾವ್ಕಾರ? ನೀರು ತೋರಿ.
ಅದು ವಯಸ್ಸು ಸಣ್ಣವ್ರಿಗೆ ಏನು ಕೊಡ್ರಿ, ಯಾರು ತಿಂತಾರ?
ಯಾರಿಗೆ ಕೊಡ್ಲಿ?
ಸಣ್ಣವ್ರಿಗೆ ಒಯ್ದು ಕೊಡ್ರಿ. ವೇಸ್ಟ್ ಮಾಡಬಾರ್ದು ಯಾವಾಗಲೂ.